ಮಹಾಶಿವರಾತ್ರಿಯಂದು ಜಾಗರಣೆ ಮತ್ತು ಉಪವಾಸಕ್ಕೆ ಬಹಳ ಮಹತ್ವವಿದೆ, ಮಾತಾಜಿ ತ್ಯಾಗಮಯಿ ಅಭಿಪ್ರಾಯ. ಮಹಾಶಿವರಾತ್ರಿಯಂದು ಆಚರಿಸಲಾಗುವ ಜಾಗರಣೆ ಮತ್ತು ಉಪವಾಸಕ್ಕೆ ತುಂಬಾ ಮಹತ್ವವಿದೆ ಅಂತ ನಗರದ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅಭಿಪ್ರಾಯಪಟ್ಟರು. ಅವರು ಚಳ್ಳಕೆರೆ ನಗರದ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಯೋಜಿಸಲಾಗಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕವಾಗಿ ಶಿವನಿಗೆ ಶಿವ ಸಹಸ್ರನಾಮ, ಬಿಲ್ವಾರ್ಚನೆ ಮತ್ತು ಶಿವನ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಶ್ರೀ ಶಿವರಾತ್ರಿ ಸತ್ಸಂಗದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಜಗದಂಬ ರತ್ನಮ್ಮ, ಶ್ರೀಮತಿ ವನಜಾಕ್ಷಿ, ಮೋಹನ್, ಗೀತಾ ನಾಗರಾಜ್, ರತ್ನಮ್ಮ, ಚನ್ನಬಸಪ್ಪ, ಮಮತಾ ಕೃಷ್ಣ, ಕಾವೇರಿ, ಪಂಕಜ ಚನ್ನಪ್ಪ, ಕೆ ಎಸ್ ವೀಣಾ, ವೈಷ್ಣವಿ, ಜಯಾದಿತ್ಯ, ನಾಗರತ್ನಮ್ಮ, ಗೀತಾ, ಭಕ್ತವತ್ಸಲ, ಸರಸ್ವತಮ್ಮ, ಗೋವಿಂದರಾಜು, ವೆಂಕಟೇಶ್, ಯತೀಶಂ ಸಿದ್ದಾಪುರ, ಅಶ್ವಿನಿ, ಸುದೀಪ್, ಚೇತನ್, ಸಂತೋಷ್, ಜಯಂ, ಮೋಹಿನಿ, ತಿಮ್ಮಪ್ಪ, ತಿಪ್ಪಮ್ಮ, ಮಂಜುಳಾ, ದ್ರಾಕ್ಷಾಯಣಿ, ಶ್ರೀಜನಿ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ.
ಕಣ್ಮಣಿ ವಾಸ ಕಾಣಣ್ಣ, ಅದನ ನಂಬಿದವರಿಗೆ ಆಗ ಚಿನ್ಮಯ ರೂಪ ಕಾಣಣ್ಣ. ಆಗ ಈಗ ಎನ್ನ ದೇಹ ಹೋಗುವಾಗ ಕಾಣುತ್ತೈತೆ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಮಹಿಮೆ. ಶಿವ ಕೇವಲ ಲಯಕರ್ತ ಅಷ್ಟೇ ಅಲ್ಲ, ಸೃಷ್ಟಿ ಸ್ಥಿತಿ ಲಯ ಮೂರೂ ಶಕ್ತಿ ಅವನಲ್ಲಿ ಇದೆ. ಅವನು ಕೈಲಾಸದಲ್ಲಿ ವಾಸವಾಗಿದ್ದಾನೆ, ಭಸ್ಮವನ್ನು ಧರಿಸಿದ್ದಾನೆ, ಹಾವುಗಳ ಆಭರಣವನ್ನು ಹಾಕೊಂಡಿದ್ದಾನೆ, ಚಂದ್ರನನ್ನು ಶಿರದ ಮೇಲೆ ಧರಿಸಿದ್ದಾನೆ. ಅವನ ಸುತ್ತ ಭೂತ ಗಣಗಳು ಇವೆ. ಇವೆಲ್ಲ ನಮ್ಮ ದೃಷ್ಟಿಯಿಂದ ಒಳ್ಳೆಯ ಲಕ್ಷಣಗಳಲ್ಲ. ಭೂತ ಪ್ರೇತಗಳ ಜೊತೆ ಇರುವುದು, ಭಸ್ಮ ಬಳಿಯುವುದು, ಹಾವು ಉಟ್ಕೊಳ್ಳುವುದು ಇವೆಲ್ಲ. ಆದ್ರೆ ಅವನು ಮಂಗಳ ಸ್ವರೂಪನಾಗಿದ್ದಾನೆ. ಇವೆಲ್ಲದರ ನಡುವೆ ಇದ್ದು ಕೂಡ ಅವನು ಪರಮ ಮಂಗಳ ಸ್ವರೂಪನಾಗಿದ್ದಾನೆ. ಶಿವರಾತ್ರಿ ಮಹಿಮೆಯ ಕುರಿತು ಅನೇಕ ಕಥೆಗಳನ್ನು ನಾವು ಪುರಾಣದಲ್ಲಿ ನೋಡ್ತೇವೆ. ಶಿವರಾತ್ರಿಯಂದು ನಾವು ಉಪವಾಸ ಮಾಡಿ.
ಅಂದ್ರೆ ಎಷ್ಟು ಮಹಿಮೆ ಇದೆ. ಬಿಲ್ವಾರ್ಚನೆಯನ್ನು ಇಲ್ಲಿ ನಿಮ್ಮೆಲ್ಲರ ಪರವಾಗಿ ಮಾಡಲಾಯಿತು. ಬಿಲ್ವಾರ್ಚನೆ ಮಾಡಿದ್ರೆ ಎಷ್ಟು ಮಹಿಮೆ ಇದೆ, ಜಾಗರಣೆಯ ಮಹಿಮೆ ಏನು, ಅದೆಲ್ಲವನ್ನು ನಾವು ಬಹಳ ವಿವರವಾಗಿ ಅನೇಕ ಕಥೆಗಳ ರೂಪದಲ್ಲಿ ಪುರಾಣದಲ್ಲಿ, ಶಿವಪುರಾಣದಲ್ಲಿ, ಬೇರೆ ಬೇರೆ ಪುರಾಣಗಳಲ್ಲಿ ನೋಡ್ತೇವೆ.